ಸುಮಾರು ಮೂರು ಕೋಟಿ ರೂಪಾಯಿ ಅಂದಾಜಿನಲ್ಲಿ ಇದನ್ನ ಕಟ್ಟಬೇಕು ಅಂತ ಹೇಳಿ ನಾವು ಈ ಸಮುದಾಯಕ್ಕೆ ಒಳ್ಳೇದಾಗುತ್ತೆ, ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಜಾಗವನ್ನು ಗುರುತಿಸಿ ಇಲ್ಲಿ ಸಮುದಾಯ ಭವನಕ್ಕೆ ಅಡಿಗಲ್ಲು ಹಾಕಿದ್ರು. ಹೆಚ್ಚು ಕಡಿಮೆ ಹತ್ತು ವರ್ಷಕ್ಕೆ ಬಂದ್ಬಿಡ್ತು. ಅನೇಕ ಕಾರಣಗಳಿಂದ ಇದು ಮುಂದೆ ಮುಂದೆ ಬಂದಿದೆ. ಮೊನ್ನೆ ಕೂಡ ಕಡೆಗೊಂದು ಇಪ್ಪತ್ತೈದು ಲಕ್ಷ ಕೊಟ್ರೆ ಮುಗಿದೋಗುತ್ತೆ, ನೀವು ಫೋನ್ ಮಾಡಿ ಹೇಳಬೇಕು ಅಂತೇಳಿ ನಮ್ಮ ಸ್ನೇಹಿತರೆಲ್ಲ ಬಂದು ಹೇಳಿದಾಗ ನಮ್ಮ ಎಮ್ ಡಿ ಅವರು, ನಮ್ಮ ರಾಜು ಅವರು, ಅವ್ರಿಗೆ ಫೋನ್ ಮಾಡಿದೆ, ರಾಜು ನೋಡ್ರಿ ಹಿಂಗಾಗಿದೆ, ಇನ್ನೊಂದು ಇಪ್ಪತ್ತೈದು ಲಕ್ಷ ಕೊಟ್ರೆ ಮುಗಿದೋಗುತ್ತೆ, ಏನಾದರೂ ಮಾಡಿ ನೀವು ಕೊಡಿ ಅಂತ ಹೇಳಿದಾಗ ಪಾಪ ಅವರು ಇಮಿಡಿಯೇಟ್ ಆಗಿ ಅದನ್ನ ಕೊಟ್ಟು ಕೆಲಸವನ್ನು ಮುಗಿಸಿ ಇವತ್ತು ಉದ್ಘಾಟನೆ ಮಾಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ನಮ್ಮ ಶಕ್ತಿ, ಒಗ್ಗಟ್ಟಾಗಿರೋದೇ ನಮ್ದೊಂದು ಶಕ್ತಿ. ನನಗೆ ಕೆಲವೇ ಸಮುದಾಯಗಳು ನನ್ನ ಜೊತೆಯಲ್ಲಿ ನಿಂತು ನನ್ನ ರಾಜಕಾರಣಕ್ಕೆ ಸಹಾಯವನ್ನ ಮಾಡಿ ನನ್ನ ಜೊತೆಯಲ್ಲಿ ನಿಂತಹ ಸಮುದಾಯ ಅಂತ ಹೇಳಿದ್ರೆ ಬಂಜಾರ ಸಮುದಾಯ, ಲಂಬಾಣಿ ಸಮುದಾಯ ಒಂದು ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನಾನು ದಾದಗನಹಳ್ಳಿ ಅಂತಿದೆ ನಮ್ಮ ತಾ ಮಧುಗಿರಿ ತಾಲೂಕಲ್ಲಿ, ದೇನಾನಾಯಕ್ ಇಂದ್ರಾನಾಯಕ್ ಅವರ ಊರು, ತಿಪ್ಪಾಪುರ ತಾಂಡ. ನಾನು ಆ ಊರಿಗೆ ಹೋದ್ರೆ ಅವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ. ಇಡೀ ಊರು ಒಂದು ರೀತಿಯಲ್ಲಿ ಸಂಭ್ರಮ ಸಂಭ್ರಮವನ್ನ ಆಚರಣೆ ಮಾಡ್ತಾರೆ. ಯಾರೋ ನಮ್ಮ ಮನೆಯವನು ಬಂದ, ನಮ್ಮ ಅಣ್ತಮ್ಮ ಬಂದ,
ಹೇಳಮ್ಮ. ಹ್ಞೂ, ಇಲ್ಲೇನೋ ಪ್ರೋಗ್ರಾಮ್ ಇತ್ತು.
ನಮ್ಮೂರಿಗೆ ಎಷ್ಟೋ ವರ್ಷದ ಮೇಲೆ ಬಂದ ಅನ್ನೋದು ಇರುತ್ತಲ್ಲ, ಆ ರೀತಿ ಮನೆ ಮನೆಯಲ್ಲೂ ಹಬ್ಬ ಮಾಡ್ತಾರೆ.
ಇಂದು ತುಮಕೂರು ಜಿಲ್ಲೆಯಲ್ಲಿ ಬಂಜಾರ ಸಮುದಾಯಗಳಿಗೆ ಎಲ್ಲ ಬಂಧುಗಳಿಗೆ ಹಬ್ಬದ ವಾತಾವರಣ. ಇದಕ್ಕೆ ಕಾರಣ ಜಿಲ್ಲೆಯಲ್ಲಿ ಒಂದು ಬಂಜಾರ ಸಮುದಾಯ ಭವನ ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡರಿಂದಲೇ ನಿಂತೋಗಿ ಸ್ಥಗಿತ ಆಗಿತ್ತು.
ಕೊಟ್ಟು ಕೊಡಬಾರ್ದಂಗಿದೆಯಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇತ್ತು. ಅದು ಪೂರ್ಣ ಆಗಬೇಕು ಅಂತ ಹೇಳಿ ನಮ್ಮ ಹಿರಿಯ ನಾಯಕರು, ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ರಾಜ್ಯದ ಗೃಹ ಸಚಿವ ನಮ್ಮ ಜಯದೇವ್ ನಾಯಕರು, ಬಂಜಾರ ಸಮುದಾಯದ ಅಧ್ಯಕ್ಷರು ಮತ್ತು ರುದ್ರಪ್ಪ ಲಮಾಣಿ ನಮ್ಮ ಡೆಪ್ಯೂಟಿ ಸ್ಪೀಕರ್, ಬಂಜಾರ ಸಮುದಾಯ ಭವನ ಸಂಪೂರ್ಣ ಆಗಲಿಕ್ಕೆ ಅಗತ್ಯವಾದಂಥ ಹಣನ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ ಮೇಲೆ ಒಟ್ಟಾರೆ ಮೂರು ಕೋಟಿ ನಲವತ್ತೊಂಬತ್ತು ಲಕ್ಷದ ಬಂಜಾರ ಸಮುದಾಯ ಭವನ ಮದುವೆ ಹೆಣ್ಣಂತರ ಶೃಂಗಾರ ಆಗಿ ಇವತ್ತು ಪರಮ ಪೂಜ್ಯ ಸ್ವಾಮೀಜಿಗಳು ಸಿದ್ಧಗಂಗಾ ಮಠದ ಪೂಜ್ಯ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಒಂದು ಈ ಒಂದು ಕಟ್ಟಡವನ್ನ ಉದ್ಘಾಟನೆ ಮಾಡಲಾಗಿದೆ.
ಸೌಂಡ್ ಇದಾಗ್ತೈತಿ ಇಲ್ಲಿ.
ವಾದಂತ ಉದ್ಘಾಟನೆಯ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ನಮ್ಮ ರುದ್ರಪ್ಪ ಲಮಾಣಿ ಒಳ್ಳೆ ಸಂಭಾವಿತ ವ್ಯಕ್ತಿ. ಅವ್ರು ನೋಡಿದ್ರೆ ಅವ್ರು ಅಡ್ವೊಕೇಟ್ ಅನ್ಸೋದೇ ಇಲ್ಲ ನೋಡ್ರಿ, ಲಾಯರ್ ಅಲ್ವಾ ಇವರು. ಯಾವುದೋ ಒಂದು ಚೇರ್ಮನ್ ಒಪ್ಕೊಂಡ್ಬಿಟ್ಟಿದ್ರು. ನಾನು ಯಾವ ಕಾರಣಕ್ಕೂ ಒಪ್ಪಬೇಡ ರುದ್ರಪ್ಪ, ನೀನು ನೀ ಸುಮ್ಮನೆ ನೀನು ಡೆಪ್ಯೂಟಿ ಸ್ಪೀಕರ್ ಮಾಡ್ತೀನಿ ಅಂತ ನಾನು ಹೇಳಿದೆ. ಏನಪ್ಪ ಸುಮ್ಮನೆ ಇರು, ಅದಾದ್ಮೇಲೆ ನೆಕ್ಸ್ಟ್ ನೋಡೋಣ ಅಂತ ಹೇಳಿ ಲಾಸ್ಟ್ ಟೈಮು ಮಿನಿಸ್ಟರ್ ಆಗೋದಕ್ಕೆ ನಂದು ಬೆಂಬಲ ಇತ್ತು ರುದ್ರಪ್ಪಂಗೆ. ಅಡ್ವೊಕೇಟ್ ಇದ್ದಾರೆ. ನಮ್ಮ ಇವರಾದ್ಮೇಲೆ ರುದ್ರಪ್ಪನ್ಗೆ ನಮ್ಮ ಬಳ್ಳಾರಿ ಪರಮೇಶ್ ನಾಯ್ಕರಾದ್ಮೇಲೆ ಇವ್ರಿಗೆ ನಂದು ಅಧ್ಯಕ್ಷತೆ ಇದ್ದೇ ಇರ್ತದೆ. ಅದೇ ನಾ ಮಂತ್ರಿ ಆಗಕ್ಕೂ ಅಧ್ಯಕ್ಷರು ಹೇಳ್ಬೇಕು. ಸೊ ಅವರು ಡೆಪ್ಟಿ ಸ್ಪೀಕರ್ ಆಗಿ ಶಬ್ದ ಮಾಡ್ದೇನೆ ಬಂಜಾರ ಸಮುದಾಯದ ಅಭಿವೃದ್ಧಿಗೆ ಅತ್ಯಂತ ಇಂದ ಏನೇನು ಕೆಲಸ ಆಗಬೇಕು ಅದನ್ನ ಮಾಡಿಸ್ತಾ ಇದ್ದಾರೆ.